ರೈತ ವಿರೋಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಅಯ್ಯಯ್ಯೋ, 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 ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ, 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 ಅಯ್ಯಯ್ಯೋ. ಈ ಬಾರಿ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿರ್ತಕ್ಕಂಥ ತೊಗರಿ ಬೆಳೆ ಸಂಪೂರ್ಣ ಹಾಳಾಗಿದೆ. ಇದಕ್ಕೆ ಮೂಲ ಕಾರಣ GRG 152 ಹಾಗೂ 811 ಅಂತಕ್ಕಂಥ ಗುಲ್ಬರ್ಗ ರೆಡ್ ಗ್ರಾಮ್ ಅಂತ ತೊಗರಿ ಬೆಳೆ ಬೀಜನ್ನ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರದ ಮುಖಾಂತರ ರೈತರಿಗೆ ವಿತರಣೆ ಮಾಡಿದ್ದಾರೆ. ತೊಗರಿ ಬೀಜ ರೈತರಿಗೆ ಕೊಡೋ ಸಂದರ್ಭದಲ್ಲಿ ಯಾವುದೇ ರೀತಿ ಅದಕ್ಕೆ ಬಿತ್ತನೆ ಮಾಡುವಂಥ ಪದ್ಧತಿ ಆಗಲಿ, ಆ ಬೀಜದ ಒಂದು ಗುಣಧರ್ಮವಾಗಲಿ, ಯಾವುದೇ ಒಂದು ಮಾಹಿತಿಯನ್ನು ರೈತರಿಗೆ ಕೊಟ್ಟಿಲ್ಲ. ಉತ್ತಮ ರೀತಿ ತೊಗರಿ ಬೀಜ ಅದಾವು, ಒಣ ಬೇಸಾಯದಲ್ಲಿ ಕೂಡ ಇಳುವರಿ ಹೆಚ್ಚು ಬರ್ತದೆ, ನೀವು ಇದನ್ನೇ ತೆಗೆದುಕೊಂಡು ಹೋಗಿ ನೀವು ಬಿತ್ತನೆ ಮಾಡಿ ತಿಕ್ಕೊಂಡು ಹೇಳಿ ರೈತರಿಗೆ, ಬಹುತೇಕ ಬಿಜಾಪುರ ಜಿಲ್ಲೆಯ ರೈತರಿಗೆ ಅದು ತೊಗರಿ ಬೀಜವನ್ನು ಕೊಟ್ಟಿದ್ದಾರೆ. ಆವಾಗ ಕೃಷಿ ಇಲಾಖೆಯ ಅಧಿಕಾರಿಗಳ ಮಾತನ್ನು ನಂಬಿ ಶೇಕಡ 75ರಷ್ಟು ರೈತರು ವಿಜಯಪುರ ಜಿಲ್ಲೆಯಾದ್ಯಂತ GRG 152 ಮತ್ತು 811 ತೊಗರಿ ಬ್ರ್ಯಾಂಡ್ ಬೀಜ ಬ್ರ್ಯಾಂಡನ್ನೇ ಬಿತ್ತನೆ ಮಾಡಿದ್ದಾರೆ. ಈಗ ನೋಡಿದ್ರೆ ಆ ಒಂದು ಬೆಳೆ ಸಾಕಷ್ಟು ಎತ್ತರದಲ್ಲಿದಾವು. 12 ಫೂಟ, 15 ಫೂಟ್ವರೆಗೆ ತೊಗರಿ ಬೆಳೆ ಗಿಡ ಬೆಳೆದವು. ಅದರಲ್ಲಿ ಒಂದು ಕಾಯಿ ಕೂಡ ಇಲ್ಲ. ಈ ಕುರಿತು ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ಆ ಭಾಗದ ರೈತರ ಜೊತೆಗೆ ಹೋರಾಟ ಮಾಡಿ ಸರ್ಕಾರದ ಗಮನ ಕೂಡ ನಾವು ಸೆಳೆದಿದ್ದೆವು. ಕಳೆದ ವಾರ ತೊಗರಿ ಪೆಂಡಿಯೊಂದಿಗೆ ಕೃಷಿ ಇಲಾಖೆಯ ಆಯುಕ್ತರು ಮತ್ತು ಕೃಷಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಪಿ ಅನುಭವ್ ಕುಮಾರ್ ಅವರಿಗೆ ಅದರ ತೊಗರಿ ಪೆಂಡಿಯನ್ನು ಸಮಕ್ಷಮವಾಗಿ ತೋರಿಸಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೆವು. ಆ ಒಂದು ತೊಗರಿ ಒಂದು ಹಾನಿಯಾದ ತೊಗರಿ ಪೆಂಡಿಯನ್ನು ನೋಡಿ ಅವರು ಆ ಕೂಡಲೇ ಜಿಲ್ಲಾ ತನಿಖೆ ಮತ್ತು ಕೃಷಿ ಇಲಾಖೆಗೆ ಆದೇಶ ಮಾಡಿ ಶೀಘ್ರದಲ್ಲಿ ಇದನ್ನು ತನಿಖೆ ಮಾಡಿ ಸಮೀಕ್ಷೆ ಮಾಡಿ ವರದಿಯನ್ನು ಕಳಿಸುತ್ತಿಕೊಂಡು ಹೇಳಿದರು. ಆ ಪ್ರಕಾರ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ಆ ರೈತರ ಜಮೀನಿಗೆ ಹೋಗಿ ಆ ತೊಗರಿಯನ್ನು ಸಮೀಕ್ಷೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಕೂಡ ಅಲ್ಲಿ ಉಪಸ್ಥಿತರಿದ್ದೆವು. ಅವಾಗ ಕೇಳಿದಾಗ ಇಲ್ಲ, ಏನು ಕಳಪೆ GRG 152 ಮತ್ತು 811 ಇವೆಲ್ಲ ಬೀಜ ಸಂಪೂರ್ಣ ಕಳಪೆ ಮಟ್ಟದ್ದದಾವು, ಅದೇ ಕಾರಣಕ್ಕಾಗಿ ತೊಗರಿ ಕಾಯಿ ಹಿಡಿದಿಲ್ಲ, ಇದನ್ನು ನಾವು ಸರಿಯಾದಂಥ ವರದಿಯನ್ನು ಕಳಿಸ್ತಿತ್ತಿಕೊಂಡು ನಮಗೆ ಮಾತು ಕೊಟ್ಟಿದ್ರು ಅವರು. ಆದ್ರೆ ವರದಿ ಕಳಿಸುವಂಥ ಸಂದರ್ಭದಲ್ಲಿ ತಪ್ಪು ಮಾಹಿತಿ ಕಳಿಸಿ ಇದು ರೈತರದೇ ತಪ್ಪದ, ಇದು ಆ ಅಂತರದಲ್ಲಿ ಬಿತ್ತನೆ ಮಾಡಿಲ್ಲ, ಒಂದೊಂದು ದಟ್ಟವಾಗಿ ಬಿತ್ತಿದ ಕಾರಣವಾಗಿ ಆ ತೊಗರಿ ಕಾಯಿ ಹಿಡಿದಿಲ್ಲ ಮತ್ತು ಹವಾಮಾನದ ವೈಪರೀತ್ಯ ತಿಕ್ಕೊಂಡು ಹೇಳಿ ಅದಕ್ಕೆ ಆ ಕಾರಣಕ್ಕಾಗಿ ತೊಗರಿ ಕಾಯಿ ಆಗಿಲ್ಲ ತಿಕ್ಕೊಂಡು ಹೇಳಿ ತಪ್ಪು ಮಾಹಿತಿ ಸರ್ಕಾರಕ್ಕೆ ಕೊಟ್ಟು ಕಳಿಸಿದಾರ.
ಸರ್, ತಪ್ಪು ಮಾಹಿತಿ ಸರ್ಕಾರಕ್ಕೆ ಯಾರು ಕಳ್ಸ್ಯಾರ?
ಇದು ಕೃಷಿ ಇಲಾಖೆ ಅಧಿಕಾರಿಗಳು ಕಳಿಸಿದಾರೆ.
ಇದು ಸಂಪೂರ್ಣ ರೈತರನ್ನ ಕೊಲೆ ಮಾಡುವಂತ ಸಂಚಡಿಗೆದ ಮತ್ತು ಸರ್ಕಾರವನ್ನ ಕಾಪಾಡುವಂತದ್ದು ಹುನ್ನಾರ. ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ಹಾಕದ, ಅದಕ್ಕೆ ಸರ್ಕಾರಕ್ಕೆ ಬರ್ಡನ್ ಆಗಬಾರ್ದು. ಸರ್ಕಾರಕ್ಕೆ ತಾವು ಮೆಚ್ಚುಗೆ ವ್ಯಕ್ತಪಡಿಸ್ಲಿಕ್ಕೆ ಅಂದ್ರೆ ಸರ್ಕಾರ ಇವ್ರಿಗೆ ಶಬಾಷ್ ಕೊಡ್ಬೇಕಲ್ಲ, ಸರಿಯಾಗಿ ಮಾಹಿತಿ ಕಳಿಸಿ ನೀನು ಸರ್ಕಾರಕ್ಕೆ 1 ರೂಪಾಯಿನೂ ಕೂಡ ನೀವು ಹೊರೆ ಮಾಡಲಿಲ್ಲ ತಿಳ್ಕೊಂಡೇಳಿ ಇವರಿಗೆ ಒಂದು ಸನ್ಮಾನ ಗೌರವ ಆಗ್ತದೆ ತಿಳ್ಕೊಂಡೇಳಿ ಇದೊಂದು ಹುನ್ನಾರ ನಡೆಸಿ ತಪ್ಪು ಮಾಹಿತಿ ಕೊಟ್ಟು ಇವತ್ತು ರೈತನ ಕೊಲೆ ಮಾಡಲಿಕ್ಕೆ ಮಾಡ್ತಕ್ಕಂಥ ಇದು ದೊಡ್ಡ ಹುನ್ನಾರ ಅದ. ಇದನ್ನ ಒಪ್ಪೋದಿಲ್ಲ ಯಾವ ಕಾರಣಕ್ಕೂ. ಮತ್ತೆ ಇದನ್ನ ಬೆಂಗಳೂರಿಂದ ವಿಶೇಷ ಒಂದು ಟೀಮನ್ನು ಕಳಿಸಿ ರೈತ ಮುಖಂಡರು ಏನು ತೊಗರಿ ಬಿತ್ತನೆ ಮಾಡಿರ್ತಕ್ಕಂಥ ರೈತರ ಸಮಕ್ಷಮವಾಗಿ ಅದನ್ನು ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಸರಿಯಾದಂಥ ವರದಿಯನ್ನು ಕಳಿಸುವಂಥ ಮೂಲಕ ಹಾಳಾದ ಎಲ್ಲ ತೊಗರಿ ಬೆಳೆಗಳಿಗೆ ಕನಿಷ್ಠ ಎಕರೆಗೆ 25,000 ರೂಪಾಯಿ ಪರಿಹಾರ ಕೊಡುವಂಥ ಕೆಲಸ ಮಾಡಬೇಕು. ಇಲ್ಲದೇ ಇದ್ದರೆ ನಾವು ಕೃಷಿ ಇಲಾಖೆ ಅಧಿಕಾರಿಗಳ ಒಂದು ಏನು ಕಚೇರಿಯನ್ನ ಬೀಗ ಜಡಿದು ಧರಣಿ ಸತ್ಯಾಗ್ರಹ ಕೂಡಬೇಕಂತ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತೇವೆ.
ಈ ಮನೆ ಬೀಜ ಹಾಕಿದ್ದು ಮತ್ತು.
ಒಬ್ಬರಿಬ್ಬರು ರೈತರು ತಪ್ಪು ಮಾಡ್ಯಾರ ಅಂತ ಒಪ್ಕೊಳ್ಳೋಣ್ರಿ. ಇಡೀ ಎಂಟೈರ್ ಡಿಸ್ಟಿಕ್ ಹಂಗಾಗ್ಯದ ರೈತರು. ಅಂದ್ರೆ ಇದು ಕಳಪೆ ಬೀಜ ಅಲ್ಲದೆ ಮತ್ತೇನು ಹೇಳ್ರಿ, ಹವಾಮಾನ ವೈಪರೀತ್ಯ ಅಂತ ಹೇಳ್ತಾರೆ. ಹವಾಮಾನ ಹೆಂಗೆ ಇರ್ಬೇಕ್ರಿ, ಅದನ್ನ ಹವಾಮಾನ ಇಲಾಖೆ ಹೇಳ್ಬೇಕ್ರಿ. ಬೇಡ ಬೀಜ ಏನದ ಸರ್ಟಿಫೈ ಮಾಡ್ಬೇಕಾರ ಬೀಜ ನಿಗಮದವರು, ರಾಜ್ಯ ಬೀಜ ನಿಗಮದವರು ಯಾವ ಆಧಾರದ ಮಾಡಿದ್ರು ಎಲ್ಲಿ ಲ್ಯಾಬ್ ಟೆಸ್ಟ್ ಮಾಡ್ಬೇಕು, ಸರ್ಟಿಫೈ ಮಾಡ್ಬೇಕಾದ್ರೆ. ಬೇರೆ ಕ್ವಾಲಿಟಿ ಇದಾರೆ ಚಲೋ ಅದಾರ, ಇಳುವರಿ ಚಲೋ ಬಂದಾರ. ಪಕ್ಕದ ಹೊಲ್ದಾಗ ಮನೆ ಹಾಕಿದ್ದು ಚಲೋ ಬಂದಾರ. ಹವಾಮಾನ ವೈಪರೀತ್ಯ ಅದಕ್ಕೆ ಯಾಕೆ ಪರಿಣಾಮ ಬೀರಲ್ರಿ? ಹೆಡ್ ಮಾಸ್ಟರ್ ಬರ್ರಿ.
Audio Jungle.